ಇನ್ನೂರು ಹಂಚಿಕೆ ಊಟ ಯಾಕೋ ಬೈತವ್ರೆ. ಏನು ಬಾ, ಈಗ ಮಾತಾಡ ಬರ.
ಹಂದ್ ನೋಡ್ರಿ ಹಂದಿ.
ಯಾಕೆ ನನಗೆ ಗೊತ್ತಾಗಲ್ಲ ಅದನ್ನೇ ಹೇಳ್ತು. ಚೀಲ ಯಾಕೆ ಕೇಳು. ಊಟ ಮಾಡಕ್ ಬಂದ ನೋಡಿ ಫ್ರೆಂಡ್. ಕರೆಕ್ಟಾಗಿ ಯೂಟ್ಯೂಬ್ಗೆ ಹಾಕ್ತೀನಿ ಲೌಡೆ. ನೋಡಿ, ಅಷ್ಟೇ ಏನಿಲ್ಲ, ಅದೆಲ್ಲ ಏನಿಲ್ಲ ಯೂಸ್ ಮಾಡ್ಬೋದು. ಇನ್ನೊಂದು ಮುಖ ಇದೆ, ಆ ಮುಖ ನೋಡಬೇಡಿ ಸಾರ್. ಈ ಮುಖ ತೋರ್ಸ ನೀನ್ ಇನ್ನೊಂದು ಮುಖ. Hello friends, welcome back to BlackBullCafe daily ವ್ಲಾಗ್ಗೆ. ಇವತ್ತು ನಾ ಲಾಗು ಬರ್ತಾ ಇದೆ, ಒಳ್ಳೆ ಮಸ್ತ್ ಎಂಟರ್ಟೈನ್ಮೆಂಟ್ ಇದೆ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದೇ ಥರ ಬೆಳಿಗ್ಗೆ ವಾಕಿಂಗ್ ಬರ್ತೀವಲ್ಲ, ಅವಾಗ ಕ್ರಿಕೆಟ್ ಆಡೋದು ನೋಡಿ ಇದು.
ಹಂದ್ ನೋಡ್ರಿ ಹಂದಿ.
ಯಾಕೆ ನನಗೆ ಗೊತ್ತಾಗಲ್ಲ ಅದನ್ನೇ ಹೇಳ್ತು.
ಇವ್ನಿಗೆ ಬಂದ್ ನೋಡ್ರಿ ಹಂದಿ ಅಂತ. ಅಲ್ಲಿ ಆನೆ ಇತ್ತು ಅಂತ ಪೊಲೀಸರನ್ನ ಕರೆದವು. ಬಂದ್ ನೋಡ್ ಹಂದಿ.
ಆಹಾ, ಎಷ್ಟು ಮುದ್ದಾಗಿದೆಯಾ ಕಂದ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ನೋಡಿ ಗಾಯ್ಸ್,
ಹೇಳಕ್ಕಾಗಿಲ್ಲ ಸಿಕ್ತು ಅಂತ.
ಇನ್ನೂರು ಹಂಚಿಕೆ ಊಟ ಯಾಕೋ ಬೈತವ್ರೆ.
ನಾನು ಬನ್ಕೊಳಕ್ಕೆಲ್ಲ ರೂಮಲ್ಲಿ.
ನೋಡಿ ಫ್ರೆಂಡ್ಸ್, ಎದ್ದು ಬಂದಿದ್ದೀವಿ ವಾಕಿಂಗ್ ಮಾಡೋಕ್ಕೆ. ಟೈಮ್ ಎಷ್ಟೀಗ? 6 ಗಂಟೆ. 6 ಗಂಟೆಗೆ ಬಂದಿದ್ದೀವಿ. ನೋಡಿ ಗಾಯ್ಸ್, ಎಲ್ಲ ಯಾವ್ಯಾವ ಥರ ಎಕ್ಸಸೈಸ್ ಮಾಡ್ತಾವ್ರೆ ನಮ್ಮ ಹುಡುಗರು ಎಲ್ಲ ಫೈನ್ ಆ್ಯಂಡ್ ಫಿಟ್ ಆಗಕ್ಕೆ. ನೋಡಿ ಗಾಯ್ಸ್.
ಸುಮ್ಮನಿರೋಣ.
ಎಲ್ಲ ಮಾತಾಡೋಣ, ಯೂಟ್ಯೂಬ್ ಹಾಕ್ತೀನಿ ಇದಾಗ ಯಾರು ಹಿಂಗೆ ಹಾಕ್ತೀನಿ. ಏನಾದ್ರು ಮಾತಾಡ್ಲ ಕಣೆ.
ಕ್ರಿಕೆಟ್.
ಎಲ್ಲ ಬ್ಯಾಟಿಂಗ್ ನೋಡಿ, ನಿಂತಿರೋದು ಬೇಡ. ಫೇಮಸ್ ಮಾಡ್ತೀನಿ ಮೇಡಮ್ ನೀನು. ಏನು ಬಾ, ಈಗ ಮಾತಾಡ ಬರ ಬರ. ಯಾರು ನಿಂದ?
ಬಂದ್ ನೋಡ್ರಿ ಹಂದಿ ಅದು ಮಾಡು.
ಟೀಮ್ ಮ್ಯಾನೇಜರು
ಝೂಮಲ್ಲಿ ಹಾಕ್ತೀನಿ ನೋಡು. ಪಕ್ಕದ ಕ್ಯಾಪ್ಟನ್ ನೋಡಿ ಇವ್ರು ಇಟ್ಕೊಳ್ಳಿ.
ಲಾಸ್ಟ್ ಲಾಸ್ಟ್ ಬಾಲ್ ಐತೆ, ವಿಡಿಯೋ ಮಾಡು ವೆಯ್ಲಿಂದ ದೂರದಿಂದ. ಲಾಸ್ಟ್ ಬಾಲ್ ಐತೆ. ಹೋಯ್ತು ನೋಡಿ ಇನ್ನೊಂದು.
ಬುಟ್ಟ.
ಇಲ್ಲ, ತೋರ್ಸೋಣ ತೋರ್ಸ ತೋರ್ಸೋಣ.
ಬಂದು 10:15 ಫ್ರೆಂಡ್ಸ್. ಹಂಗೆ ನಮ್ಮ ಜಾಕ್ಸಿಗೆ ಸ್ನಾನ ಮಾಡಿಸಿದ್ದು ಗಾಯ್ಸ್, ಅವಳು ನೀಟಾಗಲಿ ಅಂತ. ಫುಲ್ ಗಲೀಜಾಗಿದ್ಲು ಅವಳು, ಇಡಿಯಟ್, ಓಡಾಡಿ ಓಡಾಡಿ. ನೋಡಿ ಎಷ್ಟು ಸಕ್ಕತ್ತಾಗಿದ್ದಾಳೆ ಈಗ. ತಿಂಡಿ ಮಾಡಿ ಇವಾಗ ಕೆಫೆಗೆ ಹೋಗ್ತೀವಿ. ನೋಡಿ ತಿಂಡಿ ನೋಡಿ, ರೊಟ್ಟಿ ಮತ್ತು ಪಲ್ಯ. ತಿಂಡಿ ಮುಗಿಸಿ ಕುಶಾಲನಗರ ಹೋಗ್ಬೇಕು ಐಟಮ್ ತರಕ್ಕೆ. ಬನ್ನಿ ಹೋಗೋಣ, let's go. ಇವಾಗ ಗಾಡಿ ತೊಗೊಂಡು ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್ ಕೆಫೆಗೆ. ಕೆಫೆಗೆ ಕೆಲವೊಂದು ಐಟಮ್ಗಳು ತೊಗೋಬೇಕು, ಖಾಲಿ ಆಗಿತ್ತು. ಮತ್ತು ಮೀನು ತರಬೇಕಿತ್ತು, ಮೀನು ತಗೊಬನ್ನಿ ಅಂತ ಹೇಳಿತ್ತು ನಮ್ಮ ಆಂಟಿ. ಚಿಕನ್ ತೊಗೊಂಡು ಹೋಗ್ಬೇಕು ಮನೆಗೆ ಇವಾಗ. ಇದು ಮಾವಿನ ಹಣ್ಣು ಮತ್ತು ಪರಂಗಿ ಹಣ್ಣು ತಿನ್ನಕ್ಕೆ ಕೆಫೆಯಲ್ಲಿ ನೋಡಿ ಇವಾಗ. ಪಾರ್ಸಲ್ ಕವರ್ಗಳು ತಗೋ.
ಯಾವ್ದು ಕೊಡಲಾಗಿದೆ?
ಗೊತ್ತಿಲ್ಲ ಕಣ್ಲ ಮೀನ್ ಬಗ್ಗೆ.
ಎತ್ಕೊಳ್ಳಲ್ಲ ಪಾಂಪ್ಲೆಟ್ ಅದು ಮುಳ್ಕೊಂಬಿಡು.
ಹಾ, ಇದು ಮುಳ್ಕಮ್ಮೆ ಅನಿಸ್ತದೆ.
ಎಷ್ಟಿದು?
200 ರೂಪಾಯಿ.
200.
1 ಕೆಜಿ.
ಲಾಗರ್ ಒಂದು ಲಾಗರ್.
ಏನ್ ಬೇಕಾ? ಇಲ್ಲಿ ತರಕಾರಿ ಬೇಕಿತ್ತು ಮನೆಗೆ ಮತ್ತು ಕೆಫೆಗೂ ಬೇಕಿತ್ತು, ಅದನ್ನು ತಗೊಂಡು. ನಾನು ಮೀನು ತಿನ್ನಲ್ಲ ಗಾಯ್ಸ್, ಆಗ್ಲಿಂದ ಚಿಕನಿಂದ ತಿಂದ ಅಭ್ಯಾಸ ಇಲ್ಲ, ಅದಕ್ಕೆ ಚಿಕನ್ ತಗೊಂಡು. ನೆಕ್ಸ್ಟು ಡೈರೆಕ್ಟು ಕೆಫೆ ಹತ್ರ ಬಂದು ಕೆಫೆನ ಓಪನ್ ಮಾಡಬೇಕು, ಮಾಡಿ ಕ್ಲೀನ್ ಮಾಡಬೇಕು. ಬನ್ನಿ, let's go, ಚಲೋ.
ಕೆಫೆ ಓಪನ್. ಓಪನ್ ಆಯ್ತು ಗುರು ಕೆಫೆ. ಟೇಸ್ಟಿ
ಕ್ಲೀನ್ ಮಾಡ್ಬೇಕು ಇವಾಗೆಲ್ಲ. ಕ್ಲೀನ್ ಮಾಡಿ ಕ್ಲೀನ್ ಮಾಡೋಣ. ಎಲ್ಲ ಕ್ಲೀನ್ ಮಾಡಾಯ್ತು ಗಾಯ್ಸ್. ಇವತ್ತು ಸಾಟರ್ಡೆ ಲಾಗ್, ಇವತ್ತು ಶನಿವಾರ ಆಗಿದೆ. ಶನಿವಾರ ಏನೇನಾಗುತ್ತೆ, ಎಲ್ಲೆಲ್ಲಿ ಹೋಗಿದ್ದೋ, ಏನೇನು ಮಾಡ್ತೀವಿ ಅಂತೆಲ್ಲ ನಿಮಗೆ ಬರುತ್ತೆ, ವಿಡಿಯೋ ಅಪ್ಡೇಟ್ ಆಗುತ್ತೆ. ಹಿಂಗೆ ನಮಗೆ ಸಪೋರ್ಟ್ ಮಾಡ್ತಾ ಇರ್ರಿ ಗಾಯ್ಸ್. ಈಗ ಬೆಳಗ್ಗೆ ಕೊಪ್ಪದ ಹತ್ರ ಹೋಗಿ ಅಲ್ಲಿ ಅಂಗಡಿಯಲ್ಲಿ ಸ್ವಲ್ಪ ಐಟಮ್ ತಗೊಂಡು ಮೀನ್ ತರೋಣ ಅಂತ ಹೋಗಿದ್ದು. ಅಲ್ಲಿ ನೋಡಿದ್ರೆ ಮೀನ್ ಅಂಗಡಿನೇ ಬಾಗ್ಲಾಗಿತ್ತು guys. ಮತ್ತೆ ಬೈಕುಪ್ಪೆಗೆ ಬಂದು ಅಲ್ಲೂ ಮೀನ್ ಇತ್ತು, ಮೀನ್ ತಗೊಂಡು. ಮೂಳೆ ಇಲ್ಲ ಅಂತ ಹೇಳ್ದ ಮೀನಲ್ಲಿ. ನೋಡೋಣ ಯಾವ ತರ ಇರುತ್ತೆ. ನಾವಂತೂ ಮೀನ್ ತಿನ್ನಲ್ಲ. ನಮಗೆ ಚಿಕನ್ ತಗೊಂಡು, ಅವ್ರಿಗೆ ಮೀನ್ ತಗೊಂಡು, ಆಮೇಲೆ ಬಂದು ಕೆಫೆ ಹತ್ರ ಬಂದು ಕೆಫೆ ಎಲ್ಲ ಕ್ಲೀನ್ ಮಾಡಿ ನೋಡಿ, ಕೆಫೆ ಎಲ್ಲ ಕ್ಲೀನ್ ಮಾಡಿ ಇವಾಗ ಸ್ವಲ್ಪ ಅದು ಇಲ್ಲಿ ಕೆಲಸ ಇದ್ರೆ ಸ್ವಲ್ಪ ಕೆಲಸ ಮಾಡಬೇಕು, ಅದನ್ನ ಮಾಡ್ಬಿಟ್ಟು ಸರ್ವೆ ಮಾಡ್ಬೇಕು, ಅದನ್ನ ಮಾಡ್ಬಿಟ್ಟು ಶನಿವಾರ ಅಲ್ವಾ, ಅಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ, ಯಾವ್ಯಾವ ಆರ್ಡರ್ ಬರುತ್ತೆ, ಏನೇನು ಮಾಡುತ್ತೆ ಎಲ್ಲ ಅಪ್ಡೇಟು ಬರ್ತಾ ಇರುತ್ತೆ. ನೀವು ಪಟ್ಟ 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 ಅಂತ ಸಬ್ಸ್ಕ್ರೈಬ್ ಮಾಡ್ಕೊತಾ ಇರ್ರಿ ಗಾಯ್ಸ್. ಬರ್ಗರ್ಗೆ ರೆಡಿ ಆಗ್ತಾ ಇದೆ.
ಬರ್ಗರ್ಗೆ ರೆಡಿ ಆಗ್ತಾ ಇದೆ ಚಿಕನ್ ಬರ್ಗರ್, ವೆಜ್ ಬರ್ಗರ್. 1:52 ಆಗಿದೆ ಸಮಯ. ಇವಾಗ ಕಸ್ಟಮರ್ಸ್ ಇದ್ರು, ವಿಡಿಯೋಸ್ ಎಲ್ಲ ಹಾಕ್ತೀವಿ, ಕಟ್ ಮಾಡಿ ಹಾಕ್ತೀನಿ ನೋಡಿ. ಏನೇನು ಐಟಮ್ ಮಾಡ್ದು, ಯಾವ ಥರ ಮಾಡೋದು ಅಂದರೆ ಜಾಸ್ತಿ ತೋರಿಸಿಲ್ಲ ಏನೇನು ಐಟಮ್ ಮಾಡ್ದು ಅಂತ. ಜಸ್ಟ್ ನಾವೇನೇನು ಮಾಡ್ದೋ ಅನ್ನೋದು ಮಾತ್ರ ವಿಡಿಯೋ ಮಾಡಿ ಹಾಕ್ತೀನಿ ಅಷ್ಟೇ. ಹಂಗೆ ನೋಡ್ತಾ ಇರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಒಳ್ಳೊಳ್ಳೆ ಒಳ್ಳೊಳ್ಳೆ ವಿಡಿಯೋ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇದು ಕರೆಕ್ಟಾಗಿ ಯೂಟ್ಯೂಬ್ಗೆ ಹಾಕ್ತೀರಿ ನೋಡಿ ನೋಡಿ. ಅಷ್ಟೇನಿಲ್ಲ, ಅದೆಲ್ಲ ಏನಿಲ್ಲ, ಯೂಸ್ ಮಾಡ್ಬೋದು. ಕಸ್ಟಮರ್ ಎಲ್ಲ ಹೋದ್ರು, ಬಂದು ಕುತ್ಕೊಂಡಿದೀವಿ ನೋಡಿ ಫ್ರೆಂಡ್ಸ್. ಈಗ ಇವನು ಯಾರ ಜೊತೆ ಮಾತಾಡ್ತಾರೆ, ಏನು ಮಾಡ್ತಾರೆ ಎಲ್ಲ ತೋರಿಸ್ತೀವಿ ಇವತ್ತು ನಿಮ್ಗೆ. ಇವನ ಇನ್ನೊಂದು ಮುಖ ನಿಮಗೆ ಬಯಲು ಮಾಡ್ತೀನಿ ಇವತ್ತು. ನಿಮ್ಗೆ ಎರಡು ಮುಖ ಇದೆ ಫ್ರೆಂಡ್ಸ್. ಒಂದು ಮುಖ ಒಂದ್ ಕಡೆ ಇದ್ರೆ ಇನ್ನೊಂದ್ ಮುಖ ಇದೆ. ಆ ಮುಖ ನೋಡ್ಬೇಡಿ ಸಾರ್. ಈ ಮುಖ ತೋರ್ಸು, ನಿನ್ ಇನ್ನೊಂದ್ ಮುಖ ತೋರ್ಸು, ರುಚಿಗಳು. ಅದೆಲ್ಲ ವಿಡಿಯೋದಲ್ಲಿ ತೋರ್ಸಕ್ಕಾಗಲ್ಲ. ಇದೊಂದು ಮುಖ ಅದು ನಮಗ್ ಮಾತ್ರ ಗೊತ್ತು. ನೋಡಿ guys. ಇಲ್ಲಿ ನೋಡಿ, ಕೆಲಸ ಮಾಡ್ತಾ ಇದೆ, ಸರ್ವೆ
ಜಾಗ
ಯೂಟ್ಯೂಬ್ ಅಪ್ಲೋಡ್ ಮಾಡಕ್ಕಿದು ಇವತ್ತೆಲ್ಲ. ಇವತ್ತು ಸ್ಯಾಟರ್ಡೆ ಏನೇನ್ ಮಾಡ್ತೀವೆಲ್ಲ.
ನನ್ನ ಎಷ್ಟು ಮಟ್ಟಕ್ಕೆ
ಸುಮ್ಮನೆ ಮಾಡೋದು. ಪೂರಿಲಿ ಇರ್ತಾರಲ್ಲ, ಪೂರಿ ಜಗನ್ನಾಥ, ಆ ಜಗನ್ನಾಥ, ಬರೀ ಜಗನ್ನಾಥ. ನೋಡಿ, ನೀರ್ ಕುಡಿತವನೆ, ನೀರಿಲ್ಲ. ಈ ತರ ಮಾಡಿ, ಈ ತರ ಮಾಡಿ ಕುಡಿಬೇಕು.
ಸಂಜೆ ನೀರ್ ತರ್ಬೇಕಪ್ಪ ಇಲ್ಲ.
ನಾನು ಕೆಲಸ ಮಾಡ್ತಾ ಕೂತಿದ್ದೆ ಫ್ರೆಂಡ್ಸ್. ನೋಡಿ, ಬರೀ ಇದೆ ಕೆಲಸ. ಗಾಡಿ ಎತ್ಕೊಂಡು ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಊಟ ಮಾಡ್ಕೊಂಡು ವಾಪಸ್ ಬರೋದ ಅಂತ. ಚೀಲ ಯಾಕೆ ಕೇಳು, ಊಟ ಮಾಡಕ್ ಬಂದ ನೋಡಿ ಫ್ರೆಂಡ್ ಮನೆಗೆ.
ಹಲೋ ಹಲೋ ಅಣ್ಣ.
ಹ್ಞೂ, ಹಾಂ, ಸರಿ ಆಯ್ತು. ಹಾಂ.
ಫಸ್ಟ್ ಕ್ಯಾಂಪ್ ಸೂಪರ್ ಮಾರ್ಕೆಟಲ್ಲಿ ಐಟಮ್ ತರಬೇಕಿತ್ತು. ಊಟ ಮಾಡ್ಕೊಂಡು ಅಲ್ಲಿಗೆ ಹೋದೋ ಫಸ್ಟ್ ಕ್ಯಾಂಪ್ಗೆ.
ನೋಡಿ ಗಾಯ್ಸ್, ಎಂತ ಪಿಜ್ಜಾ ರೆಡಿ ಮಾಡಿದ್ದೀವಿ ಅಂತ. ಯಮ್ಮಿ ಯಮ್ಮಿ ಚಿಕನ್ ಪಿಜ್ಜಾ ಇದು ನೋಡಿ ಮಸ್ತ್. ಇಲ್ಲಿ ಲೆಗ್ಗು ರೆಡಿ ಆಗ್ತಾ ಇದೆ, ಬಿಸಿ ಬಿಸಿ ಲೆಗ್ಗು. ಇಲ್ಲಿ ಕುಡಿಯಕ್ಕೆ ಲೆಮನ್ ಟೀ ರೆಡಿ ಇದೆ ಗಾಯ್ಸ್. ಕುಡ್ದ್ಬಿಟ್ಟು ಇದನ್ನ ತಗೊಂಡೋಗ್ಬಿಟ್ಟು ಲೆಮನ್ ಟೀ ಕುಡಿಯೋಣ ಬನ್ನಿ. ಟೇಸ್ಟ್ ಮಾಡಿರ್ತೀನಿ ಯಾವ ಥರ ಇದೆ.
ಇವತ್ತಿನ ಡೇ ಈ ಥರ ಇತ್ತು ಫ್ರೆಂಡ್ಸ್. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋ ಬರ್ತಾ ಇರುತ್ತೆ. ಧನ್ಯವಾದಗಳು ಫ್ರೆಂಡ್ಸ್.